ನಮಸ್ತೆ, ನಾನಿವತ್ತು ಪುಳಿಯೋಗರೆ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಾನಿಲ್ಲಿ ಅರ್ಧ ಕೆಜಿ ಹುಣಸೆಹಣ್ಣ 1 ಅವರ್ ಮುಂಚೆನೇ ಬಿಸಿನೀರಲ್ಲಿ ನೆನೆ ಹಾಕಿದ್ದೀನಿ. ಬಿಸಿನೀರಿನಲ್ಲಿ ನೆನೆ ಹಾಕಿದ್ರೆ ಬೇಗ ಅದು ಗೊಜ್ಜು ಬಿಡುತ್ತೆ ಅಂತ ಅಂದ್ಬಿಟ್ಟು ಸೊ ಅದನ್ನೆಲ್ಲ ಕಿವುಚಿ ಅದರದ್ದು ವೇಸ್ಟ್ ಸಪ್ರೇಟ್ ಮಾಡಿ ಅದು ಗೊಜ್ಜನ್ನು ತೊಗೊಂಡಿದ್ದೀನಿ. ಅದನ್ನ ನಾನು ಮೀಡಿಯಮ್ ಫ್ಲೇಮಲ್ಲಿಟ್ಟು, ಮೀಡಿಯಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಕುದಿಯೋಕೆ ಇಡ್ತೀನಿ ಅದನ್ನು. ಸೊ ಈ ಕನ್ಸಿಸ್ಟೆನ್ಸಿಲಿ ಇರಬೇಕದು, ತುಂಬ ತೆಳುವು ಮಾಡ್ಕೋಬೇಡಿ ಮತ್ತು ತುಂಬ ಗಟ್ಟಿಯಾಗೂ ಇರಬಾರ್ದು. ಅದು ತುಂಬ ತೆಳುವಾದರೆ ಅದು ಬೇಯೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಸೊ ಗಟ್ಟಿಯಾಗಿ ಇದ್ದರೆ ಅದು ಕೆಳಗಡೆ ಸಿಯೋ ಚಾನ್ಸಸ್ ಇರುತ್ತೆ ಅದು. ಅದಕ್ಕೋಸ್ಕರ ನಾನು ಒಂದು ಕನ್ಸಿಸ್ಟೆನ್ಸಿಲಿ ಇಟ್ಕೊಂಡಿದ್ದೀನಿ ಅದನ್ನ. ಸೊ ಅದನ್ನು ಲೋ ಫ್ಲೇಮಲ್ಲಿ ಬೇಯೋಕೆ ಇಟ್ಬಿಟ್ಟು ನಾನಿಲ್ಲಿ ಅದಕ್ಕೆ ಬೇಕಾಗುವಂತಹ ಪುಡಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಆ ಪೌಡರ್ಗೆ ಮಾಡ್ಕೊಳ್ಳೋದಕ್ಕೆ ಒಂದು ಮೆಷರ್ಮೆಂಟ್ಗೋಸ್ಕರ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಸೊ ಆ ಗ್ಲಾಸಲ್ಲಿ ನಾನು 2 ಗ್ಲಾಸ್ ಧನಿಯಾ ತೊಗೊಂಡಿದ್ದೀನಿ. ಸೊ ಇದು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಹುರ್ಕೊಳ್ಳಿ ಇದನ್ನು. ಯಾಕಂದರೆ ನಾವು ಹೈ ಫ್ಲೇಮಲ್ಲಿ ಇಟ್ಟರೆ ಬೇಗ ಸೀದೋಗುತ್ತೆ, ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರ. ಸೊ ಒಂದೆರಡು ಮೂರು ಡ್ರಾಪ್ನ ಎಣ್ಣೆ ಹಾಕ್ಕೊಂಡು ಅದನ್ನ ಫ್ರೈ ಮಾಡ್ಕೊಂಡಿದ್ದೀನಿ ನಾನು ಧನಿಯಾನ. ಸೊ ಅದು ಫ್ರೈ ಆದ ನಂತರ 1 ಗ್ಲಾಸ್ ಜೀರಿಗೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದು ಫ್ರೈ ಆದಮೇಲೆ ನಾನಿಲ್ಲಿ ಕಡಲೆಬೇಳೆನ 1 ಗ್ಲಾಸ್ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಮೀಡಿಯಮ್ಮಾಗಿ ಫ್ರೈ ಆದಮೇಲೆ ಅದಕ್ಕೇ ನಾನು 1 ಗ್ಲಾಸ್ ಉದ್ದಿನ ಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವೆರಡೂ ಫ್ರೈ ಆದಮೇಲೆ ನಾನು 2 ಸ್ಪೂನ್ ಕಾಳುಮೆಣಸು ತೊಗೊಂಡಿದ್ದೀನಿ, 1 ಸ್ಪೂನ್ ಮೆಂತ್ಯ, 1 ಸ್ಪೂನ್ ಸಾಸಿವೆನ ಇದರೊಳಗಡೆನೆ ಹಾಕಿ ಮೂರನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವು ಮೂರು ಫ್ರೈ ಆದಮೇಲೆ ನಾನಿಲ್ಲಿ ಕಪ್ಪು ಎಳ್ಳು ತೊಗೊಂಡಿದ್ದೀನಿ, 1 ಗ್ಲಾಸ್ ಕಪ್ಪು ಎಳ್ಳು ತೊಗೊಂಡು ಸೊ ಅದನ್ನು ಕೂಡ ನಾವು ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಇದು ಫ್ರೈ ಮಾಡ್ಕೋಬೇಡಿ. ಸೊ ನಾನು ಏನಿಲ್ಲ ಒಂದು ಅರ್ಧ ಕೆ ಜಿಗೆ ಎಷ್ಟು ಬೇಕಷ್ಟು ಹೇಳಿದ್ದೀನಿ. ಸೊ ಅಷ್ಟನ್ನೇ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. 2 ಮುಷ್ಟಿ ಕರಿಬೇವಿನ ಸೊಪ್ಪು ತೊಗೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ಗೊಜ್ಜು ನಾವು ಮುಕ್ಕಾಲಷ್ಟು ಬೆಂದಿದೆ ಇಲ್ಲಿ. ಸೊ ನಾವು ಈಗ ಇದಕ್ಕೆ 2 ಹಿಡಿ ಉಪ್ಪು ಹಾಕ್ಕೊಂಡು ಪುನಃ ಅದು ಕರಗೋ ತನಕ ಬೇಯಿಸ್ಕೋಬೇಕು. ಸೊ ಗೊಜ್ಜು ಬೇಯ್ತಾ ಇರುತ್ತೆ. ಸೊ ಇದಕ್ಕೆ ಉಪ್ಪನ್ನ ಒಂದು ಮುಕ್ಕಾಲಷ್ಟು ಬೆಂದ ಮೇಲೆ ನಾವೊಂದು ಅವೆಲ್ಲ ಹುರ್ಕೊಳ್ಳೋ ತನಕ ಬೆಂದಿರುತ್ತೆ. ಸೊ ಆಗ ನಾವು 2 ಹಿಡಿ ಉಪ್ಪು ಹಾಕ್ಕೊಂಡು ಪುನಃ ಬೇಯಕ್ಕೆ ಇಟ್ಕೋಬೇಕು. ಸೊ ಅದಾದ ನಂತರ ನಾನು ಇಲ್ಲಿ ನಾವೇನು ಹುರಿದಿಟ್ಕೊಂಡಿದ್ವಿ ಇಂಗ್ರೀಡಿಯೆಂಟ್ಸು ಅವೆಲ್ಲ ಆರಿದೆ, ಅದನ್ನು ತೆಗೆದು ಒಂದು ಜಾರ್ಗೆ ಹಾಕಿ ಅದನ್ನ ನಾನು ಪುಡಿ ಮಾಡ್ಕೊಳ್ತಾ ಇದ್ದೀನಿ.
ನಾವು ಗೊಜ್ಜನ್ನ ಬೇಯಕ್ಕಿಟ್ಟಾಗ ನಾವು ಯಾವಾಗಲೂ ಅದ್ರ ಮೇಲೆ ಒಂದು ಪ್ಲೇಟ್ ಅಥವಾ ಒಂದು ಲಿಡ್ ಇಟ್ಟು ಮುಚ್ಚಿಡಿ, ಇಲ್ಲ ಅಂತಂದರೆ ಅದು ಗೊಜ್ಜು ಎಲ್ಲ ಕಡೆಯೂ ಸಿಡಿತಾ ಇರುತ್ತೆ ಮತ್ತು ಒಂದೊಂದು ಸತಿ ನಮ್ಮ ಕೈ ಕೂಡ ಹಾರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸೊ ಲಿಡ್ ಮುಚ್ಚೆನೇ ಆದಷ್ಟು ಬೇಯಕ್ಕೆ ಬಿಡಿ. ಸೊ ಇದಾದಮೇಲೆ ನಾನು ಒಂದು 300ರಿಂದ 350 ಗ್ರಾಮಷ್ಟು ಬೆಲ್ಲನ ತುರಿದಿಟ್ಕೊಂಡಿದ್ದೆ. ಸೊ ಅದನ್ನೆಲ್ಲ ನಾನು ಇದಕ್ಕೆ ಹಾಕ್ತೀನಿ. ಅಷ್ಟು ಬಿಟ್ಟು ಇನ್ನು ಪೂರ್ತಿ ಎಲ್ಲನೂ ಆಲ್ಮೋಸ್ಟ್ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಪುನಃ. ಸೊ ಇವೆರಡು ಕರಗಲಿ. ನಾವು ಟೇಸ್ಟ್ಗೆ ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದರೂ ಜಾಸ್ತಿ ಹಾಕೋಬೋದು, ಇಲ್ಲ ಕಡಿಮೆ ನಮ್ಗೆ ಸ್ವೀಟ್ ತುಂಬ ಜಾಸ್ತಿ ಬೇಡ ಕಡಿಮೆನೇ ಇದ್ದರೆ ಅಂತಂದರೆ ಅದನ್ನು ಸ್ವಲ್ಪ ಕಡಿಮೆ ಕೂಡ ಮಾಡ್ಕೋಬೋದು. ಸೊ ಇದಕ್ಕೆ ನಾನು ಅದು ಬೆಲ್ಲ ಮತ್ತು ಉಪ್ಪು ಕರಗಿದ ಮೇಲೆ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಆ ಪುಡಿ ಹಾಕ್ಕೊಂಡು ಯಾವ ಮೆಜರ್ಮೆಂಟ್ ತೊಗೊಂಡಿದ್ದೆ ಅದೇ ಗ್ಲಾಸಲ್ಲಿ 2 ಗ್ಲಾಸ್ ಅಚ್ಕಾರದ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ನಾನು ಮನೇಲೇ ಮಾಡಿರೋ ಅಚ್ಕಾರದ ಪುಡಿ ಆಗಿರೋದ್ರಿಂದ ತುಂಬ ಏನು ಖಾರ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿ 2 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ನಿಮ್ಮ ಮನೇಲಿ ಖಾರದ್ದು ಸ್ವಲ್ಪ ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ 1 ಸ್ಪೂನು ಅರಿಶಿನದ ಪುಡಿ ಹಾಕ್ಕೊಂಡಿದ್ದೀನಿ, 1 ಸ್ಪೂನು ಹಿಂಗೆ ಹಾಕ್ಕೊಂಡಿದ್ದೀನಿ. ಸೊ ಹಿಂಗೆ ಹಾಕಿದ್ಮೇಲೆ ಅದೇ ಮೆಜರ್ಮೆಂಟ್ ಕಪ್ಪಲ್ಲಿ ನಾನು 4 ಗ್ಲಾಸ್ ನಾನು ಇಲ್ಲಿ ಎಣ್ಣೆ ಹಾಕ್ಕೊಳ್ತೀನಿ. ಫಸ್ಟ್ 2 ಗ್ಲಾಸ್ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಎಲ್ಲ ಮಿಕ್ಸ್ ಆದಮೇಲೆ ಅದನ್ನ ಪುನಃ ಕುದಿಯೋಕೆ ಇಟ್ಕೊಳ್ಳೋಣ. ಸೊ ಅದು ಚೆನ್ನಾಗಿ ಕುದಿಬೇಕು. ನಾವಿಲ್ಲಿ ಒಂದು ವರ್ಷದ ತನಕ ಇದನ್ನು ಸ್ಟೋರ್ ಇಡೋದ್ರಿಂದ ನಾವಿಲ್ಲಿ ತುಂಬ ಚೆನ್ನಾಗಿ ಅದನ್ನ ಕುದಿಸ್ಕೊಂಡು ಇಟ್ಕೋಬೇಕು. ನೀರಿನ ಅಂಶ ಸ್ವಲ್ಪನೂ ಇರಬಾರ್ದು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನೊಂದು ಗ್ಲಾಸ್ನು ಕೂಡ ಒಟ್ಟು 4 ಗ್ಲಾಸ್ ಇಲ್ಲಿ ನಾನು ಎಣ್ಣೆ ಹಾಕಿದ್ದೀನಿ ಇಲ್ಲಿ. ಸೊ ನಾನು ಇದು ಚೆನ್ನಾಗಿ ಕುದಿಸ್ಕೊಂಡು ನೋಡಿ, ಕೆಳಗಡೆ ಎಲ್ಲ ಅಂದರೆ ಸೈಡಲ್ಲೆಲ್ಲ ಎಣ್ಣೆ ಇದು ಗೊಜ್ಜೆ ಬಿಟ್ಕೊಂಡು ಬರ್ತಾ ಇರುತ್ತೆ. ಸೊ ಹಂಗ ತನಕ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದು ಕುದಿಸಿದ ಮೇಲೆ ನಾವು ಇದನ್ನ ಆರಿಸ್ಬಿಟ್ಟು ಆಮೇಲೆ ನಾವು ಒಂದು ಪ್ಲಾಸ್ಟಿಕ್ ಅಥವಾ ಗ್ಲಾಸ್ ಕಂಟೈನರಲ್ಲಿ ಇದನ್ನ ಸ್ಟೋರ್ ಮಾಡಿಡಬೇಕು. ಯಾವುದೇ ಕಾರಣಕ್ಕೂ ಇದನ್ನ ನಾವು ಸ್ಟೀಲ್ ಕಂಟೈನರ್ಗಳಲ್ಲಿ ಸ್ಟೋರ್ ಮಾಡಬಾರ್ದು. ಸೊ ಹಂಗಾಗಿ ನಾನಿಲ್ಲಿ ಇದು ಆರಿಸ್ಬಿಟ್ಟೆ ನಾವು ಇಲ್ಲಿ ಆರಿದ ಮೇಲೇ ನಾವಿಲ್ಲಿ ತುಂಬಿಟ್ಕೋಬೇಕು ಅದನ್ನ ಗೊಜ್ಜನ್ನ. ಸೊ ರೆಡಿಯಾಗಿದೆ ಇಲ್ಲಿ ಗೊಜ್ಜು. ನಾನು ರಾತ್ರಿ ಮಾಡಿದ್ದೆ, ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಫುಲ್ ಆರಿತ್ತು. ಸೊ ಅದು ಎಣ್ಣೆ ಅಂಶ ಇಲ್ಲಿ ಕಾಣಿಸ್ತಿದೆಯಲ್ಲ, ಒಂದು ಸ್ವಲ್ಪನೂ ಎಣ್ಣೆ ಅಂಶ ಇಲ್ಲ ನೋಡಿ. ನಾನು ಇದನ್ನ ಒಂದು ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಸೊ ಇದಕ್ಕೆ ಯಾವ ರೀತಿ ಗೊಜ್ಜು ಮಾಡೋದು ಅಂತ ನಾನು ತೋರಿಸ್ಕೊಟ್ಟಿದ್ದೀನಿ. ಇದಕ್ಕೆ ಒಗ್ಗರಣೆ ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.